ಹಲೋ, ನಮಸ್ತೆ ಸ್ನೇಹಿತರೆ ಎಲ್ರಿಗೂ. ಇವತ್ತಿನ ದಿವಸ ನಾವು ಈ ಒಂದು ಸಂವಿಧಾನ ಅಂದರೆ ಏನು, ಸಂವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಪ್ರಮುಖವಾಗಿ ನಾವಿಲ್ಲಿ ಈ ಒಂದು ಉದ್ದೇಶಗಳ ಬಗ್ಗೆ ನೋಡೋದಾದರೆ, ಅಂದರೆ ಏನು ಸಂವಿಧಾನ ಅಂದರೆ ಏನು, ಅದರ ಸ್ವರೂಪ, ಪ್ರಾಮುಖ್ಯತೆ, ಪ್ರಮುಖವಾದಂಥದ್ದನ್ನು ನಾವು ನೋಡಬೇಕಾಗತ್ತೆ. ಇಲ್ಲಿ ಪ್ರಮುಖವಾಗಿ ಉದ್ದೇಶಗಳು ಏನು ಅಂದರೆ, ಇದರ ಪ್ರಮುಖ ಮೂಲ ಉದ್ದೇಶ ಸಂವಿಧಾನದ ಅಗತ್ಯವನ್ನು ತಿಳಿಸುತ್ತದೆ. ಇದರ ಜೊತೆಗೆ ಸಂವಿಧಾನ ಹೊಂದಿರಬೇಕಾದ ಪ್ರಮುಖ ಅಂಶಗಳನ್ನು ತಿಳಿದುಕೊಳ್ಳುವುದು ಮೂಲ ಕಾರಣವಾಗಿರ್ತದೆ. ಜೊತೆಗೆ ಕಾಲಕಾಲಕ್ಕೆ ತಕ್ಕಂತೆ ಬದಲಾಯಿಸುವ ಅಥವಾ ತಿದ್ದುಪಡಿ ಮಾಡುವಲ್ಲಿ ಅನುಸರಿಸಬೇಕಾದ ವಿವಿಧ ಮಾರ್ಗೋಪಾಯವನ್ನು ಈ ಒಂದು ಸಂವಿಧಾನ ತಿಳಿಸುತ್ತದೆ. ಅಂದರೆ ಕಾಲಕಾಲಕ್ಕೆ ಈ ಒಂದು ಸಂವಿಧಾನದ ವಿಧಿಗಳಿಗೆ ಏನು ತಿದ್ದುಪಡಿ ತ ಮಾಡ್ತೀವಲ್ಲ, ಅದರ ಒಂದು ಅನುಸರಿಸಬೇಕಾದಂಥ ಪ್ರಮುಖ ಮಾರ್ಗೋಪಾಯಗಳನ್ನು ತಿಳಿಸುವಂಥದ್ದು ಪ್ರಮುಖ ಉದ್ದೇಶ ಆಗಿರುತ್ತದೆ. ಸೊ ಈಗ ನಾವು ಈ ಒಂದು ಸಂವಿಧಾನದ ಅರ್ಥ ಮತ್ತು ಪ್ರಭಾವ, ಪ್ರಾಮುಖ್ಯತೆ ಏನು ಇದರದ್ದು ಸಂವಿಧಾನದ್ದು ನೋಡ್ಕೊತ ಹೋಗೋಣ. ಇಲ್ಲಿ ಪ್ರಮುಖವಾಗಿ ಸಂವಿಧಾನವಿಲ್ಲದ ರಾಷ್ಟ್ರವೇ ಇಲ್ಲ. ರಾಷ್ಟ್ರ ನಿರಂಕುಶ ಪ್ರಭುವಿನ ಆಳ್ವಿಕೆಗೆ ಒಳಪಟ್ಟಿರಲಿ ಅಥವಾ ಸರ್ವಾಧಿಕಾರಿಯ ಅಧೀನಕ್ಕೆ ಒಳಪಟ್ಟಿರಲಿ, ಆ ರಾಷ್ಟ್ರ ತನ್ನದೇ ಆದ ಸಂವಿಧಾನವನ್ನು, ಸಾರಿ ಇದು ದಾನವನ್ನಾಗಿದೆ, ಸಂವಿಧಾನವನ್ನು ಹೊಂದಿರಬೇಕು ಅಂತ ಹೇಳುತ್ತೆ. ಅದೇ ರೀತಿಯಾಗಿ ಸಂವಿಧಾನವಿಲ್ಲದ ರಾಷ್ಟ್ರದಲ್ಲಿ ಅರಾಜಕತೆ ಉಂಟಾಗುವುದರಲ್ಲಿ ಸಂಶಯವೇ ಇಲ್ಲ. ಏನು ಅರಾಜಕತೆ ಉಂಟಾಗುವುದರಲ್ಲಿ ಸಂಶಯವಿಲ್ಲ ಸಂವಿಧಾನ ಇಲ್ಲ ಅಂದರೆ. ಅದೇ ರೀತಿಯಾಗಿ ಪ್ರಮುಖವಾಗಿ ಸ್ಪಷ್ಟವಾಗಿ ಏನು ಹೇಳೋದಂದರೆ, ರಾಜ್ಯಾಂಗ ಸರ್ಕಾರದ ವ್ಯವಸ್ಥೆ ಹಾಗೂ ಅದರ ಕಾರ್ಯಾಚರಣೆಯನ್ನು ನಿಯಂತ್ರಿಸುವ ನೀತಿ ನಿಯಮಗಳ ಸಮೂಹ ಅಂತ ನಾವು ಕರಿಬೋದು. ಈ ನೀತಿ ನಿಯಮಗಳ ಸಮೂಹ ಸರ್ಕಾರ ಅಧಿಕಾರ ಹಾಗೂ ಪ್ರಜೆಗಳ ಹಕ್ಕು ಕರ್ತವ್ಯ ಮತ್ತು ಪ್ರಜೆಗಳಿಗೂ ಸರ್ಕಾರಕ್ಕೂ ಇರುವ ಸಂಬಂಧವನ್ನು ವಿಶದಪಡಿಸುತ್ತದೆ. ಏನು ಈ ಒಂದು ಸಂವಿಧಾನದ ಪ್ರಮುಖ ಕರ್ತವ್ಯ ಆಗಿರ್ತದೆ. ಏನು ಕೆಲವು ನೀತಿ ನಿಯಮ ನಿಯಮಗಳಾಗಿರ್ಬೋದು, ಆ ಪ್ರಜೆಗಳ ಹಕ್ಕು ಕರ್ತವ್ಯಗಳಾಗಿರ್ಬೋದು, ಆಮೇಲೆ ಪ್ರಜೆಗಳಿಗೂ ಸರ್ಕಾರಕ್ಕಿರುವ ಸಂಬಂಧವನ್ನು ಏನು ಅನ್ನೋದನ್ನು ಇದು ತಿಳಿಸುತ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಒಂದು ನಿಮಿಷ. ಆದುದರಿಂದ ಸಂವಿಧಾನವನ್ನು ಮೂಲಭೂತ ನಿಯಮಗಳೆಂದು ಪರಿಗಣಿಸಬಹುದು. ಈ ಮೂಲಭೂತ ನಿಯಮಗಳು ನಮ್ಮ ಪ್ರತಿನಿಧಿಗಳು ರಚಿಸುವ ಸಾಮಾನ್ಯ ಕಾನೂನಿಗಿಂತ ಭಿನ್ನವಾಗಿರ್ತವೆ ಅನ್ನೋದನ್ನು ನಾವು ನೋಡ್ಬೋದು. ಕೆಲವು ದೇಶಗಳಲ್ಲಿ ನಾವು ನೋಡ್ಬೋದು, ಸಂವಿಧಾನ ಸರ್ಕಾರ ವಿವಿಧ ಅಂಗಗಳ ಶಾಸಕಾಂಗ ಆಗಿರ್ಬೋದು, ಕಾರ್ಯಾಂಗ ಮತ್ತು ನ್ಯಾಯಾಂಗ ರಚಿಸಿ ಅವುಗಳ ಸಂಪೂರ್ಣ ವ್ಯವಸ್ಥೆ ಹಾಗೂ ಕಾರ್ಯಕಲಾಪಗಳ ಸಾಮಾನ್ಯ ಕಾನೂನಿಗೆ ವ್ಯಾಪ್ತಿಗೊಳಪಡಿಸಿರುತ್ತದೆ ಅನ್ನೋದನ್ನು ನಾವು ನೋಡ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಇಲ್ಲಿ ಸಾಮಾನ್ಯ ಕಾನೂನುಗಳನ್ನು ಬದಲಿಸುವ ಹಾಗೆ ಮೂಲಭೂತ ನಿಯಮಗಳನ್ನು ಪದೇ ಪದೇ ಬದಲಾಯಿಸಲು ಹಾಗೂ ತಿದ್ದುಪಡಿ ಮಾಡಲು ಸಾಧ್ಯವಿರುವುದಿಲ್ಲ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಯಾವುದು? ಈ ಒಂದು ಪ್ರಮುಖ ಸಾಮಾನ್ಯ ಕಾನೂನುಗಳನ್ನು ಬದಲಿಸುವ ಹಾಗೆ ಈ ಮೂಲಭೂತ ನಿಯಮಗಳನ್ನು ಪದೇ ಪದೇ ಬದಲಾಯಿಸಲು, ತಿದ್ದುಪಡಿ ಮಾಡಲು ಸಾಧ್ಯವಿರುವುದಿಲ್ಲ ಅನ್ನೋದನ್ನು ನಾವು ಈ ಒಂದು ಇದರಲ್ಲಿ ನೋಡ್ಬೋದು. ಕೆಲವು ದೇಶಗಳಲ್ಲಿ ಅಲ್ಲಿನ ಸಂವಿಧಾನ ಸರ್ಕಾರದ ವಿವಿಧ ಅಂಗಗಳನ್ನು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ರಚಿಸಿ ಸಂಪೂರ್ಣ ವ್ಯವಸ್ಥೆ ಹಾಗೂ ಕಾರ್ಯಕಲಾಪಗಳನ್ನು ಸಾಮಾನ್ಯ ಕಾನೂನಿನ ವ್ಯಾಪ್ತಿ ಒಳಪಡಿಸುತ್ತದೆ ಅನ್ನೋದನ್ನು ನಾವು ಈ ಒಂದು ಸಂವಿಧಾನದಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ಸಂವಿಧಾನದ ಅಗತ್ಯತೆಯನ್ನು ಕುರಿತು ಜರ್ಮನಿಯ ರಾಜನೀತಿಜ್ಞನಾದ ಜೆಲೆನಿಕ್ ಅನ್ನೋರು ಈ ರೀತಿ ಹೇಳ್ತಾರೆ. ಏನು ಸಂವಿಧಾನ ಅಂದರೆ ಅನ್ನೋದಕ್ಕೆ, ಪ್ರತಿಯೊಂದು ರಾಷ್ಟ್ರವು ತನ್ನದೇ ಆದ ಒಂದು ಸಂವಿಧಾನವನ್ನು ಹೊಂದಿರಲೇಬೇಕು ಎಂದು ಹೇಳುತ್ತಾನೆ. ಯಾರು? ಈ ಜರ್ಮನಿಯ ರಾಜನೀತಿಜ್ಞ ಜೆಲೆನಿಕ್ ಅನ್ನೋರು. ಪ್ರತಿಯೊಂದು ರಾಷ್ಟ್ರ, ಯಾವುದು ಯಾವುದೇ ರಾಷ್ಟ್ರ ಆಗಿರಲಿ, ನಮ್ಮ ರಾ ನಮ್ಮ ರಾಷ್ಟ್ರನೂ ಕೂಡ, ನಮ್ಮ ಭಾರತ ರಾಷ್ಟ್ರನೂ ಕೂಡ ಒಂದು ಸಂವಿಧಾನ ಹೊಂದಿದೆ. ಈಗ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರಗಳು ಕೂಡ, ಪ್ರತಿಯೊಂದು ರಾಷ್ಟ್ರಗಳು ಕೂಡ ಈ ಸಂವಿಧಾನವನ್ನು ಹೊಂದಿರಲೇಬೇಕು ಎಂದು ಈ ಜೆಲೆನಿಕ್ ಅನ್ನೋರು ಹೇಳ್ತಾರೆ. ರಾಷ್ಟ್ರ ಪ್ರಜಾಪ್ರಭುತ್ವವಾದಿ, ಸಮತಾವಾದಿ, ಸಮಾಜವಾದಿ ಹಾಗೂ ಲಕ್ಸರಿ ಆಡಳಿತಕ್ಕೆ ಒಳಪಟ್ಟಿರಲಿ, ಸಂವಿಧಾನವು ಅಗತ್ಯ ಮತ್ತು ಅತ್ಯವಶ್ಯಕವಾಗಿ ಬೇಕೇ ಬೇಕು ಎಂದು ಅಭಿಪ್ರಾಯವನ್ನು ಪಡ್ತಾರೆ. ಯಾರು? ಇದೇ ಜೆಲೆನಿಕ್ ಅವರು. ಇವರು ರಾಷ್ಟ್ರ ಪ್ರಜಾಪ್ರಭುತ್ವವಾದಿ, ಸಮತಾವಾದಿ, ಸಮಾಜವಾದಿ ಹಾಗೂ ಲಕ್ಸರಿ ಆಡಳಿತಕ್ಕೆ ಒಟ್ ಒಳಪಟ್ಟಿರಲಿ, ಸಂವಿಧಾನ ಸಂವಿಧಾನವು ಅಗತ್ಯ ಮತ್ತು ಅವಶ್ಯಕತೆ ಅವಶ್ಯಕವಾಗಿ ಬೇಕೇ ಬೇಕು ಅಂತಂದು ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ. ಇಲ್ಲಿ ನೆಕ್ಸ್ಟ್ ಇನ್ನೊಬ್ಬ ರಾಜಕೀಯ ಇನ್ನೊಬ್ಬರು ಹೇಳ್ತಾರೆ, ಹರ್ಮನ್ ಫೈನ್ರವರ ಪ್ರಕಾರ ಏನು ಹೇಳ್ತಾರೆ? ರಾಜಕೀಯ ಸಂಸ್ಥೆಗಳ ಮೂಲ ವ್ಯವಸ್ಥೆಯನ್ನು ತಿಳಿಸುವುದೇ ಸಂವಿಧಾನವಾಗಿದ್ದು, ರಾಜ್ಯದ ಆಳ್ವಿಕೆಗೆ ಸಂಬಂಧಿಸಿದ ವಿಷಯಗಳನ್ನು ವಿವರಿಸುವ ಆತ್ಮಚರಿತ್ರೆಯೇ ಸಂವಿಧಾನ ಅಂತ ಹೇಳ್ತಾರೆ. ನೆಕ್ಸ್ಟ್ ಇನ್ನೊಬ್ಬರು ನೋಡೋದಾದರೆ ಕೆ ಸಿ ವಿಯರ್ ಅವರು ಏನು ಹೇಳ್ತಾರೆ? ಏನು ಸಂವಿಧಾನ ಕುರಿತು? ಒಂದು ಸರ್ಕಾರದ ಸಂಪೂರ್ಣ ವ್ಯವಸ್ಥೆ ಹಾಗೂ ಅದರ ಕಾರ್ಯಭಾರ ಮತ್ತು ಅಧಿಕಾರವನ್ನು ನಿಯಂತ್ರಿಸುವ ನೀತಿ ನಿಯಮಗಳ ಸಮೂಹವೇ ಸಂವಿಧಾನ. ಏನು? ಒಂದು ಸರ್ಕಾರದ ಸಂಪೂರ್ಣ ವ್ಯವಸ್ಥೆ ಅಲ್ಲಿರ್ತಕ್ಕಂಥದ್ದು, ಅದರ ಕಾರ್ಯಭಾರಗಳು ಮತ್ತು ಅಧಿಕಾರ, ಯಾವ ರೀತಿ ಕಾರ್ಯವನ್ನು ಮಾಡ್ತದೆ, ಅಧಿಕಾರವನ್ನು ಮಾಡುತ್ತೆ ಅನ್ನೋದರವನ್ನು ನಿಯಂತ್ರಿಸುವ ನೀತಿ ನಿಯಮಗಳ ಸಮೂಹವನ್ನು ಸಂವಿಧಾನ ಅಂತ ಕೆ ಸಿ ವಿಯರ್ ಅವರು ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ ಬೋಲಿಂಗ್ ಬ್ರೂಕ್ರವರು. ಯಾರು? ಬೋಲಿಂಗ್ ಬ್ರೂಕ್ರವರು. ಇವರು ಏನು ಹೇಳ್ತಾರೆ ಅಂದರೆ, ನಿರ್ದಿಷ್ಟ ತತ್ವಗಳ ಆಧಾರದ ಮೇಲೆ ಆಲೋಚಿಸಿ ಸೃಷ್ಟಿಸಿದ ಸಂಪ್ರದಾಯಗಳು, ಸಂಸ್ಥೆಗಳು ಮತ್ತು ಕಾನೂನುಗಳ ಸಂಗ್ರಹವೇ ಸಂವಿಧಾನ ಅಂತ ಹೇಳ್ತಾರೆ. ಯಾರು? ಬೋಲಿಂಗ್ ಬ್ರೂಕ್ರವರು.
ಸೊ ಇದಿಷ್ಟು ನಾವೇನು ನೋಡಿದ್ವಿ ಅಂತಂದರೆ ಸ್ವಭಾವ ಮತ್ತು ಪ್ರಾಮುಖ್ಯತೆ ಹಾಗೂ ಉದ್ದೇಶಗಳು ಸಂವಿಧಾನ ಅಂದ್ರೇನು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಇದರ ಸಂವಿಧಾನಾತ್ಮಕ ಸರ್ಕಾರದ ಲಕ್ಷಣಗಳು, ಶ ಸಂವಿಧಾನಬದ್ಧ ಸರ್ಕಾರದ ಲಕ್ಷಣಗಳು, ಇನ್ನೂ ಅನೇಕ ಇವು ಇದ್ದಾವೆ. ಅವುಗಳನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. Thank you friends. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಅದೇ ರೀತಿಯಾಗಿ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ತಪ್ಪುಗಳಿದ್ದಲ್ಲಿ ತಿಳಿಸಿ ನೋಡೋಣ. Thank you.